ತೀವ್ರ ವಿರೋಧದ ಮಧ್ಯೆ ಭಾರತ ಪಾಕ್ ಹಣಾಹಣಿ ನಡೀತಾ ಇದೆ. ದುಬೈನ ಕ್ರೀಡಾಂಗಣದಲ್ಲಿ ಮ್ಯಾಚ್ ನಡೀತಾ ಇದೆ. ಈ ವರ್ಷದಲ್ಲಿ ಎರಡನೇ ಬಾರಿ ಮುಖಾಮುಖಿ ಆಗಿದ್ದಾವೆ ಭಾರತ ಮತ್ತು ಪಾಕ್. ನೋಡಿ, ಕ್ರೀಡಾಂಗಣದಲ್ಲಿ ಯಾವುದೇ ಫ್ಲಾಗು ಬ್ಯಾನರ್ಗೆ ಅವಕಾಶ ಇಲ್ಲ. ಛತ್ರಿಗಳಾಗಿರ್ಬೋದು, ದೊಡ್ಡ ಕ್ಯಾಮ್ರಾಗಳಾಗಿರ್ಬೋದು, ಸೆಲ್ಫಿ ಸ್ಟಿಕ್ಗಳಿಗೂ ಕೂಡ ಅವಕಾಶ ಕೊಟ್ಟಿಲ್ಲ. ಕಂಪ್ಲೀಟ್ ಬ್ಯಾನ್ ಮಾಡಿದ್ದಾರೆ. ನಿಯಮ ಉಲ್ಲಂಘಿಸಿದರೆ ಭಾರೀ ದಂಡ ಮತ್ತು ಗಡಿಪಾರು ಶಿಕ್ಷೆ ಇರುತ್ತೆ, ಜೈಲು ಶಿಕ್ಷೆ ಇರುತ್ತೆ. ದುಬೈನಲ್ಲಿ ಭಾರೀ ಬಿಗಿ ಭದ್ರತೆಯನ್ನು ಪೊಲೀಸರು ಕೈಗೊಂಡಿದ್ದಾರೆ. ನೋಡಿ, ಈಗ ಈ ಹಿಂದೆ ನಾವು ಸ್ವಲ್ಪ ಹಣಾಹಣಿ ನೋಡೋದ ಹಿಸ್ಟ್ರಿ ನೋಡೋದಾದರೆ, ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ 19 ಬಾರಿ ಮುಖಾಮುಖಿ ಆಗಿದ್ದಾವೆ. ಅದರಲ್ಲಿ ಭಾರತ 10 ಬಾರಿ ಗೆದ್ದಿದೆ, ಪಾಕಿಸ್ತಾನ ಬರೀ 6 ಬಾರಿ ಗೆದ್ದಿದೆ. ಇನ್ನು 3 ಪಂದ್ಯಗಳು ಫಲಿತಾಂಶವಿಲ್ಲದೆ ಕೊನೆಗೊಂಡಿದೆ. ಇವತ್ತಿನ ಮ್ಯಾಚ್ ಬಹುತೇಕವಾಗಿ ಭಾರತ ಗೆಲ್ಲುವಂತಹ ಸಾಧ್ಯತೆಗಳು ಖಂಡಿತವಾಗ್ಲೂ ಕಂಡು ಬರ್ತಾ ಇದೆ. ಈವರೆಗಿನ ಫಲಿತಾಂಶವನ್ನು ನಾವು ನೋಡ್ತಾ ಇದ್ದರೆ ಉತ್ತಮವಾದಂಥ ಬೌಲಿಂಗ್ ನಮ್ಮ ಭಾರತ ತಂಡ ಆಟಗಾರರು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಆರಂಭಿಕ ಹಂತದಲ್ಲಿ 4ರಿಂದ 5 ಓವರ್ನಲ್ಲೇ 4 ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಬಹುಶಃ ಈಗ 120 ಅಥವಾ 130ಕ್ಕೆ ಪಾಕಿಸ್ತಾನ ಆಲ್ಔಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕಂಡು ಬರುತ್ತಾ ಇದೆ. ನಮ್ಮ ಭಾರತದ ಬೌಲರ್ ಮಾರಕ ದಾಳಿಗೆ ಪಾಕಿಸ್ತಾನದ ಬ್ಯಾಟರ್ಸ್ಗಳು ಕಂಪ್ಲೀಟ್ ಆಗಿ ಛಿದ್ರ ಛಿದ್ರ ಆಗಿದ್ದಾರೆ. ಅಂದರೆ ಆ ರೀತಿಯಾಗಿ ಈಗ ಆತಂಕಕ್ಕೊಳಗಾಗಿದ್ದಾರೆ. ಬಹುತೇಕವಾಗಿ ಇವತ್ತಿನ ಮ್ಯಾಚ್ ಏನಿದೆ ಗೆದ್ದು ಇತಿಹಾಸ ನಿರ್ಮಿಸುವಂಥ ಎಲ್ಲ ಸಾಧ್ಯತೆಗಳಿವೆ. ಯಾಕೆ ಇತಿಹಾಸ ಅಂತ ಹೇಳಿದ್ರೆ, ಈಗ ನಾವೇನು pahalgam attack ಆದಮೇಲೆ ನಡೀತಾ ಇರುವಂಥ ಒಂದು ಮೊದಲ ಮ್ಯಾಚ್ ಆಗಿದೆ. ಭಾರಿ ವಿರೋಧದ ಮಧ್ಯೆ ಕೂಡ ಈ ಪಂದ್ಯಾವಳಿ ನಡೀತಾ ಇದೆ. ಹಾಗಾಗಿ ಭಾರತಕ್ಕೆ ಒಂದು ರೀತಿ ಪ್ರತಿಷ್ಠೆಯ ಪ್ರಶ್ನೆ ಇದು. ನಾವು ಏನಾದರೂ ಗೆದ್ವಿ ಅಂತ ಹೇಳಿದ್ರೆ ಗೆದ್ದೆ ಗೆಲ್ತೀವಿ, ಪಾಕಿಸ್ತಾನಕ್ಕೆ ಮತ್ತೆ ಒಂದು ರೀತಿ ತಿರುಗೇಟನ್ನು ಕೊಟ್ಟಂಗಾಗುತ್ತೆ. ಆಪರೇಷನ್ ಸಿಂಧೂರದ ಮೂಲಕ ಅವರಿಗೆ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಅದಾದ ಮೇಲೆ ಈ ಕ್ರಿಕೆಟ್ ಗೆಲ್ಲುವ ಮೂಲಕ ಮತ್ತೊಂದು ಸಂದೇಶ ಪಾಕಿಸ್ತಾನಕ್ಕೆ ಖಂಡಿತವಾಗ್ಲೂ ಹೋಗುತ್ತೆ. ಕ್ರೇಜ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ಬಟ್ ಈಗ ಟಿಕೆಟ್ಗಳನ್ನ ನೋಡ್ತಾ ಇದ್ರೆ ಅರ್ಧಕ್ಕರ್ಧ ಸೋಲ್ಡ್ ಔಟ್ ಆಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಇದೆ. ಜನರಿಗೆ ಅಷ್ಟೊಂದು ಕ್ರೇಜ್ ಇಲ್ಲ ಅಂತಂದ್ರೂ ಕೂಡ ನಾವು ವೀಕ್ಷಣೆಯಲ್ಲಿ ನೋಡಬಹುದು. ಯಾಕಂತಂದರೆ ಈ TV ಕೆಲ ರೇಟಿಂಗ್ಸನ್ನು ನಾವು ನೋಡ್ತಾ ಇದ್ದರೆ ಈ ಹಿಂದೆ ದಾಖಲೆ ಪ್ರಮಾಣದಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯವನ್ನು ಹೈಯೆಸ್ಟ್ ಜನ ವೀಕ್ಷಣೆ ಮಾಡಿದ್ದಾರೆ. 60-70 ಕೋಟಿಗಿಂತ ಹೆಚ್ಚು ಜನ ಈ ಹಿಂದಿನ ಮ್ಯಾಚ್ಗಳನ್ನು ಇದೇ ಪರಿಸ್ಥಿತಿ, ಇಂಥ ಪರಿಸ್ಥಿತಿಗಳಲ್ಲಿ ವೀಕ್ಷಣೆ ಮಾಡಿದಂಥ ದಾಖಲೆಗಳಿದ್ದಾವೆ. ಹಾಗಾಗಿ ಇವತ್ತಿನ ಮ್ಯಾಚ್ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ನಮ್ಮ ಭಾರತ ನಮ್ಮ ದೇಶ ಫಸ್ಟು, ಅಲ್ಲಿ ಪಹಲ್ಗಾಮ್ ಅಟ್ಯಾಕ್ನಲ್ಲಿ ಸಾವನ್ನಪ್ಪಿದಂಥವ್ರಿಗೆ ಒಂದು ಶಾಂತಿ ಸಿಗಬೇಕು, ಜೊತೆಗೆ ಈ ರೀತಿ ಆಗಬಾರ್ದಾಗಿತ್ತು ಅನ್ನುವಂಥ ಒಂದು ಕಡೆ ವಾದ ಇದೆ. ಅದರ ಮಧ್ಯೆನೇ ನಮ್ಮ ಈ ವೀಕ್ಷಕರೇನಿದ್ದಾರೆ ಅಥವಾ ಕ್ರೀಡಾ ಪ್ರೇಮಿಗಳೇನಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಮ್ಯಾಚನ್ನು ನೋಡ್ತಾನೆ ಇದ್ದಾರೆ. ಆದರೆ ಇದು ರಾಜಕೀಯವಾಗಿ ಇದರಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಪ್ರತಿಷ್ಠೆ ವಿಚಾರ ಆಗಿರೋದ್ರಿಂದಾಗಿ ಖಂಡಿಸ್ತಾ ಇದ್ದಾರೆ ಅಷ್ಟೇ.
बट हाइप उतनी नहीं है उस तरीके से, लोगों की लग नहीं रहा है कि इंडिया पाकिस्तान का मैच हो रहा है, क्योंकि यार मेरे को एक्चुअली लगा है कि 110% तो मैं कभी नहीं बोल सकता, 99% है कि इंडिया जीतेगी, क्योंकि क्रिकेट में कभी भी कुछ भी हो सकता है। But on paper, on ground India की टीम बहुत ज़्यादा स्ट्रॉन्ग है, तो इंडिया से जीतने के पूरे पूरे चांसेस हैं। बट लेकिन जो इंपॉर्टेंट रोल है वो इंपॉर्टेंट रोल ये प्ले करता है कि पाकिस्तान ने कल प्रैक्टिस ही नहीं करा, तो बिना प्रैक्टिस के क्या वो चालना चाहते हैं, तो वो ओवर कॉन्फिडेंस या अंडर कॉन्फिडेंस के मैच।